Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪ್ರೀತಿಯಲ್ಲಿ ಆ ವ್ಯಕ್ತಿಯ ರಿಯಲ್ ಥಾಟ್ಸ್ ಅಥವಾ ಥಿಂಕಿಂಗ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದು ಹಂಡ್ರೆಡ್ ಪರ್ಸೆಂಟ್ ಅವರು ರಿಯಲ್ ಆಗಿ ಯೋಚನೆ ಮಾಡ್ತಿರೋದು ಅಥವಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿರೋದು, ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ನಿಯಮ ಕ್ರಿಸ್ಟಲ್ಸ್ನ ನೀವು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಹೋಗಿ ಫಾಲೋ ಮಾಡಿ. ಹಾಗೆ ಅಲ್ಲಿ ನೀವು ಡಿಸ್ಕೌಂಟ್ ಪ್ರೈಸಲ್ಲಿ ಕ್ರಿಸ್ಟಲ್ಸ್ನ ತಗೋಬಹುದು. ಆ್ಯಂಡ್ ನನ್ನ ಇನ್ಸ್ಟಾನ ನೀವು ಫಾಲೋ ಮಾಡಿಲ್ಲ ಅಂದರೆ ಅಲ್ಲೂ ಹೋಗಿ ಫಾಲೋ ಮಾಡಿ. ಅಲ್ಲಿ ನಾನು ರೀಲ್ಸ್ ಮತ್ತು ಶಾರ್ಟ್ ವೀಡಿಯೋಸ್ನು ಸಹ ಪೋಸ್ಟ್ ಮಾಡಿರ್ತೀನಿ. ಹಾಗಾಗಿ ವಿತೌಟ್ ವೇಸ್ಟಿಂಗ್ ಎನಿ ಟೈಮ್ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಈ ಒಂದು ರೀಡಿಂಗ್ನ ನೋಡಬಹುದು. ಆ್ಯಕ್ಚುಯಲ್ ರಿಯಲ್ ಥಿಂಕಿಂಗ್ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಡಿಯರ್ ಗಾಡ್ ಗಾಡೆಸಸ್, ಈ ವ್ಯಕ್ತಿಯ ಥಾಟ್ಸ್ ಈ ಪ್ರೀತಿಯಲ್ಲಿ ಏನಿದೆ ಅಂದರೆ ನನ್ನ ವೀವರ್ಸ್ ವ್ಯಕ್ತಿ. Thank you, thank you. ಈ ವ್ಯಕ್ತಿ ನಿಮ್ಮ ಪ್ರೀತಿಗೆ ಬಂದಾಗ, ಅಂದರೆ ನಿಮ್ಮ ಜೀವನದಲ್ಲಿ ಬಂದಾಗ, ನೋಡಿ ಇದು ಫ್ಲಕ್ಚುಯೇಷನ್ ತುಂಬ ಆಗ್ತಾ ಇದೆ ನೋಡಿ ನೋಡಿ. ಓಕೆ, ಇತ್ತೀಚೆಗೆ ನೀವು ತುಂಬ ಅಳ್ತಾ ಇರುವಂಥದ್ದು, ತುಂಬ ನೋವು ಪಡ್ತಾ ಇರುವಂಥದ್ದು, ತುಂಬ ಸ್ಟ್ರಗಲ್ ಪಡ್ತಾ ಇರುವಂಥದ್ದು, it's very clear. But ಆ ವ್ಯಕ್ತಿ ಈ ಪ್ರೀತಿಯಲ್ಲಿ ನಾವು ಕಾನ್ಸ್ಟಂಟ್ ಆಗಿ ಇರುವಂಥದ್ದು, ಕಾನ್ಸ್ಟಂಟ್ ಆಗಿ ನೋಡಿ ಹೇಗೆ ಕಾನ್ಸ್ಟಂಟ್ ಆಯಿತು. ಆ ವ್ಯಕ್ತಿ ಈ ಪ್ರೀತಿಯಲ್ಲಿ ಕಾನ್ಸ್ಟಂಟ್ ಆಗಿದ್ದಾರೆ. ಅವ್ರಿಗೆ ಗೊತ್ತು ನೀವು ಅವ್ರನ್ನ ತುಂಬ ಪ್ರೀತಿ ಮಾಡ್ತೀರಾ, ತುಂಬ ಹಚ್ಕೊಂಡಿದ್ದೀರಾ. ಅವರಿಲ್ಲ ಅಂದರೆ ನೀವೊಂಥರ ಅಲೋನ್ ಫೀಲ್ ಮಾಡ್ತೀರಾ, ಮತ್ತೆ ಅವ್ರಿಗೆ ಕಾಲ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಈ ವ್ಯಕ್ತಿ ನಿಮ್ಮ ಪ್ರೀತಿಗೆ ಬಂದಾಗ ತುಂಬ ಕಂಫರ್ಟ್ ಕೊಟ್ಟಿದ್ರು. ಅಂದರೆ ನಿಮ್ಮಿಬ್ಬರ ಮಧ್ಯ ಗ್ಯಾಪ್ಸ್ ಇತ್ತು, ಏಜ್ ಗ್ಯಾಪು, ಅಂತಸ್ತಿನ ಗ್ಯಾಪು, ಸಾವಿರ ಥರ ಇರಬಹುದು. ಅದನ್ನೆಲ್ಲ ಅವರು ಬದಿಗಿಟ್ಟು ಅವ್ರು ಹೇಳಿದ್ದು, ನನ್ನ ಜೀವನದಲ್ಲಿ ನೀನು ಒಂಥರ ಸೋಲ್ಮೇಟ್ ಇದ್ದಂಗೆ, ನಿನ್ನ ಲೈಫಲ್ಲಿ ಬಂದಮೇಲೆ ನಿನ್ನ ನೋಡಿದ್ಮೇಲೆ ನನಗೆ ಅನ್ನಿಸ್ತು ನೀನು ನನ್ನ ಕರೆಕ್ಟ್ ಪಾರ್ಟ್ನರ್ ಅಂತ, ಹಾಗಾಗಿ ನಾನು ನಿನ್ನ ಹತ್ರ ಅಪ್ರೋಚ್ ಮಾಡ್ತಾ ಇದ್ದೀನಿ, ಪ್ಲೀಸ್ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋ, ಈ ರೀತಿಯಾಗಿ ಅವ್ರು ನಿಮಗೆ ಹೇಳಿ ಅವ್ರು ನಿಮ್ಮ ಜೀವನದಲ್ಲಿ ಬಂದರು. ಕೆಲವೊಬ್ರಿಗೆ ಇದು ಆಫ್ಟರ್ ಮ್ಯಾರೇಜ್ ಆಗಿರುವಂಥದ್ದು, ಕೆಲವೊಬ್ರಿಗೆ ಮೇ ಬಿ ನಿಮ್ಮ ಬ್ರೇಕಪ್ಸ್ ಆದಮೇಲೆ ಈ ಒಂದು ವ್ಯಕ್ತಿ ಬಂದಿರುವಂಥದ್ದು. ಅವರಾಗ ಅವರೇ ಪ್ರಪೋಸ್ ಮಾಡ್ತಾರೆ, ಅವರಾಗ ಅವರೇ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿರ್ತಾರೆ, ನಿಮ್ಮ ಪ್ರೀತಿನ ಅವರು ಪಡ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾಗಿ ಆ ವ್ಯಕ್ತಿ ವರ್ತಿಸಿದಂಥದ್ದು. ಅಂದರೆ ತುಂಬ ಕೇರಿಂಗ್ ಆಗಿದ್ದಿದ್ದು, ಅಂದರೆ ನೀವು ಕಾರ್ ಹತ್ಬೇಕಂದ್ರೆ ಅವರು ಕಾರ್ ಡೋರ್ ಓಪನ್ ಮಾಡುವಂಥದ್ದು, ಅಥವಾ ನೀವು ಬೈಕ್ ಹತ್ತೋದಕ್ಕಿಂತ ಮುಂಚೆ ಸೀಟ್ ಕರೆಕ್ಟಾಗಿದೆಯಾ, ಅಥವಾ ಹ್ಯಾಂಡಲ್ ಅಂದರೆ ನೀವು ಕಾಲಿಡೋಂಥ ಹ್ಯಾಂಡಲ್ ಕರೆಕ್ಟಾಗಿದೆಯಾ, I mean ನೀವು ಕಂಫರ್ಟಾಗಿ ಫೀಲ್ ಮಾಡ್ತೀರಾ ಇಲ್ವಾ, ನೀವು ಅದ್ರ ಮೇಲೆ ಬರ್ತೀರಾ ಇಲ್ವಾ, ಈ ರೀತಿಯಾಗಿ ಈ ಒಂದು ವ್ಯಕ್ತಿ ತುಂಬ ಕೇರಿಂಗ್ ಕನ್ಸರ್ನ್ ಆಗಿ ಸ್ಟಾರ್ಟಿಂಗ್ ಇದ್ದಿದ್ದು ಈ ಪ್ರೀತಿಯಲ್ಲಿ. ಬದಲಿಗೆ ನಿಂದೇನೇ ಪೇಯ್ನ್ಸ್ ಏನೇ ನೋವಿದ್ರೂ ಅದನ್ನು ಸಾಲ್ವ್ ಮಾಡೋಣ, ಹೀಗೆ ಮಾಡೋಣ, ಅದನ್ನು ನಾವು ಈ ರೀತಿಯಾಗಿ ಆ್ಯಕ್ಷನ್ ತಗೊಳ್ಳೋಣ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಈಗ ನಿಮಗೆ ಕಷ್ಟ ಆಗಿದೆ, ತೊಂದರೆ ಆಗಿದೆ. ಆಮೇಲೆ ಅವರು ಸ್ವಲ್ಪ ದಿನ ನಿಮ್ಮನ್ನು ದೂರ ಇಟ್ಟಿದ್ರಿಂದ ನಿಮಗಿವಾಗ ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ, ಎಲ್ಲೋ ಒಂದು ಕಡೆ ಭಯ ಶುರುವಾಗಿದೆ. ಆದರೆ ಆ ವ್ಯಕ್ತಿ ಹೇಳುವಂಥದ್ದು ನಿನ್ನ ಕಡೆಯಿಂದ ತಪ್ಪಾಗಿದೆ, ನೀನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿರೋವಂಥದ್ದು, ನೀನು ತಿಳ್ಕೊಂಡಿರೋವಂಥದ್ದು, ಈ ವ್ಯಕ್ತಿ ಸುಮಾರು ಸತಿ ಸುಳ್ಳನ್ನು ಹೇಳಿರುವಂಥದ್ದು, ಈ ವ್ಯಕ್ತಿ ಸುಮಾರು ಸತಿ ನಿಮ್ಮನ್ನ ಬ್ಲೇಮ್ ಗೇಮ್ ಆಡಿರುವಂಥದ್ದು. ಹಣಕಾಸಿನ ಸಮಸ್ಯೆ ಬಂದಾಗ ಖಂಡಿತ ಅವರು ನಿಮ್ಮ ಹೆಲ್ಪ್ ತಗೊಂಡಿದ್ದಾರೆ, ನಿಮ್ಮ ಬಗ್ಗೆ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ, ನಿಮಗೆ ಹೇಳಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೆ ಈ ಬಾರಿನೂ ಅವರು ಹೇಳ್ತಾ ಇರುವಂಥದ್ದು, ನಾನು ನಿನ್ನ ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ, ಬಟ್ ನೀನು ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ. ಅವ್ರಿಗೆ ಒಂದೊಂದ್ಸತಿ ಅನ್ಸತ್ತೆ ಈ ಪ್ರೀತಿ ತುಂಬ ಡೀಪಾಗಿ ಹೋಗಿದೆ, ಈ ಪ್ರೀತಿನ ನಾವು ಮುಂಚೆ ಥರನೇ ಕೇರಿಂಗ್ ಕನ್ಸರ್ನ್ ಆಗಿ ಇಟ್ಕೋಬೇಕು, ಬಟ್ ನೀನು ಯಾಕೋ ಓವರ್ ಥಿಂಕ್ ಮಾಡ್ತಾ ಇದೀಯಾ, ನನ್ನ ಬಗ್ಗೆ ನೀನು ಓವರ್ ಥಿಂಕ್ ಮಾಡ್ತಾ ಇದೀಯಾ, ಈಸಿಯಾಗಿ ತಗೋ, ಇದು ನಿನಗೆ ಗೊತ್ತಿರುವ ಹಾಗೆ ಈ ಒಂದು ಪ್ರೀತಿ ಎಷ್ಟು ಡಿಫ್ರೆಂಟ್ ಆಗಿದೆ, ಅಥವಾ ಈ ಪ್ರೀತಿಯಲ್ಲಿ ನಾನು ನಿನಗೆ ಪ್ರಾಮಿಸ್ ಮಾಡಿದ್ದೀನಿ, ಮೇ ಬಿ ನೀವಿಬ್ರು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಅರ್ಶನ ದಾರ ಕಟ್ಕೊಂಡಿರಬಹುದು, ಅಥವಾ ಕರಿಮಣಿ ಅವ್ರು ನಿಮಗೆ ಕೊಟ್ಟಿರಬಹುದು, ಲೈಕ್ ನಾನು ನಿನ್ನ ಹೆಂಡತಿ ಥರ ಟ್ರೀಟ್ ಮಾಡ್ತೀನಿ ಅಂದರೆ I mean ಅವ್ರು ನಿನ್ನ ಗಂಡ ಥರ ಸಮಥಿಂಗ್, ಆ ರೀತಿಯ ಪ್ರಾಮಿಸಸ್ ನಿಮ್ಮಿಬ್ಬರ ಮಧ್ಯೆ ಆಗಿರಬಹುದು. ಬಟ್ ಆ ಒಂದು ಸೀಕ್ರೆಟ್ನ ನೀವಿಬ್ಬರು ಸೀಕ್ರೆಟಾಗಿ ಇಟ್ಟಿದ್ದೀರಾ. ಪದೇ ಪದೇ ಆ ವ್ಯಕ್ತಿ ಅದನ್ನು ನೆನಪಿಸ್ತಾರೆ, ನೋಡು ನಾನು ನಿನ್ಗೆ ನಿನ್ಗೋಸ್ಕರ ಆ ಥರ ಡಿಸಿಷನ್ಸ್ ತಗೊಂಡೆ, ಅದನ್ನೆಲ್ಲ ನಾನು ನಿನ್ಗೋಸ್ಕರ ಮಾಡಿದೆ. ಆದರೆ ಈಗಿನ ಪರಿಸ್ಥಿತಿ, ಈಗಿನ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಬದಲಾವಣೆಗಳು ನಿಮಗೆ ಈ ಪ್ರೀತಿಯಲ್ಲಿ ತುಂಬ ನೋವು ಉಂಟು ಮಾಡ್ತಾ ಇದೆ, ತುಂಬ ಕಷ್ಟ ಉಂಟು ಮಾಡ್ತಿದೆ, ಹೇಗಪ್ಪ ಮುಂದೆ ಅನ್ನುವಂಥದ್ದು ಸಹ.
ಈ ವ್ಯಕ್ತಿ ಪದೇ ಪದೇ ಯೋಚನೆ ಮಾಡ್ತಾರೆ, ಮಾಡೋದಿಲ್ಲ ಅಂತ ಏನಿಲ್ಲ, ಈ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾರೆ. ಸಡನ್ ಆಗಿ ನಿಮ್ಮ ಕಡೆಯಿಂದ ಕಾಲ್ ಬಂದ್ರೆ ರೇಗ್ತಾರೆ, ಕೋಪ ಮಾಡ್ಕೋತಾರೆ, ಹೇಳ್ತಾರೆ ನಾನು ನಿಮಗೆ ಎಲ್ಲ ಅರ್ಥ ಮಾಡಿಸ್ತೀನಿ, ಎಲ್ಲ ಸರಿ ಮಾಡ್ತೀನಿ ಅಂತ. ಬಟ್ ನಿಮಗೆ ಎಲ್ಲೋ ಒಂದು ಕಡೆ ಬೇರೆ ಥರ್ಡ್ ಪಾರ್ಟಿ ಅಂದರೆ ಯಾವುದೋ ಒಂದು ವ್ಯಕ್ತಿಯಿಂದ ಇವ್ರ ಲೈಫಲ್ಲಿ ಏನಾಗ್ತಿದೆ, ಯಾಕೆ ಈ ಥರ ವರ್ತನೆ ಮಾಡ್ತಿದ್ದಾರೆ ಅನ್ನೋದು ನಿಮ್ಮ ಕಿವಿಗೆ ಬೀ ಬೀಳತ್ತೆ. ಅದಾದ್ಮೇಲಿಂದ ನಿಮಗೆ ಮತ್ತೆ ಒಂದು ರೀತಿ ಇದನ್ನು ಕ್ಲಾರಿಟಿ ತಗೋಬೇಕು ಅಂತ ನೀವು ಕಾಲ್ ಮಾಡಿದಾಗ ಆ ವ್ಯಕ್ತಿ ಕಾಲ್ ತೆಗಿಯೋದಿಲ್ಲ, ಕಮ್ಯುನಿಕೇಷನ್ ಸರಿಯಾಗಿರೋದಿಲ್ಲ. ನಿಮಗೆ ಸಿಕ್ಕಿದ್ದಂಥ ಅಲ್ಪ ಸ್ವಲ್ಪ ಮಾಹಿತಿಯಲ್ಲೇ ನೀವು ಅದನ್ನು ಕರೆಕ್ಟ್ ಅಂತ ತಿಳ್ಕೊಂಡು ಬಿಡ್ತೀರಾ. ಈ ರೀತಿಯಾದ ಗ್ಯಾಪ್ ಜಾಸ್ತಿ ಆಗ್ತಾ ಇರುವಂಥದ್ದು ಈ ನಿಮ್ಮ ಪ್ರೀತಿಯಲ್ಲಿ. ಈ ವ್ಯಕ್ತಿ ನಿಮ್ಮನ್ನ ತುಂಬಾ ಕೇರ್ ಆಗಿ ನೋಡ್ಕೊಂಡಿದ್ರು, ತುಂಬಾ ಲವಬಲ್ ಆಗಿ ನೋಡ್ಕೊಂಡಿದ್ರು. ಪ್ರೀತಿ ಅಂದ್ರೆ ಈ ರೀತಿ, ಪ್ರೀತಿ ಅಂದ್ರೆ ಆ ರೀತಿ, ಪ್ರೀತಿ ಬಗ್ಗೆ ತುಂಬಾ ಎಕ್ಸ್ಪ್ಲೇನ್ ಮಾಡಿದಂಥವರೇ ಇವರು. ನಿನ್ನ ಲೈಫಲ್ಲಿ ನೀನು ಏನೇ ಎಷ್ಟೋ ವಿಷಯಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಪ್ರೀತಿ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ, ಪ್ರೀತಿಯಲ್ಲಿ ಈ ರೀತಿ ನಾವು ಅರ್ಥ ಮಾಡ್ಕೋಬೇಕು, ಯಾವ್ದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಈ ರೀತಿಯಾಗಿ ತುಂಬಾ ಹೇಳ್ಕೊತಾ ಇದ್ದಿದ್ದೇ ಆ ವ್ಯಕ್ತಿ. ಈಗ ಯಾವುದೇ ರೂಲ್ಸ್ ಇಲ್ಲ, ಯಾವುದೇ ಅಡೆತಡೆ ಇಲ್ಲ, ಆರಾಮಾಗಿ ಅವರು ಅವರ ರೆಗ್ಯುಲರ್ ಲೈಫ್ ಏನಿತ್ತು, ಮೇ ಬಿ ಅವರ ಮ್ಯಾರೇಜ್ ಲೈಫ್ ಆ ಥರ ಆಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಲೈಫಲ್ಲಿ ಆ ವ್ಯಕ್ತಿ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ದಾರೆ. ಬಟ್ ಈ ಪ್ರೀತಿಗೆ ಅವರು ಓನ್ಲಿ ಟೆನ್ ಪರ್ಸೆಂಟ್ ಅವರ ಒಂದು ಟೈಮ್ನ ಕೊಡ್ತಾ ಇರುವಂಥದ್ದು ಅಥವಾ ಝೀರೋ. ಅವ್ರು ಹೇಳುವಂಥದ್ದು ಎಲ್ಲ ಟೈಮ್ ನೀನು ಅರ್ಥ ಮಾಡ್ಕೋತೀಯಾ, ಬಟ್ ಈ ಟೈಮ್ ನೀನು ಓವರ್ ರಿಯಾಕ್ಟ್ ಮಾಡ್ತಿದ್ಯಾ ಅಂತ. ಇನ್ನು ಕೆಲವೊಬ್ರಿಗೆ ಇಲ್ಲಿ ತುಂಬ ಚೆನ್ನಾಗಿ ನಿಮ್ಮ ಮಧ್ಯ ಕಮ್ಯುನಿಕೇಷನ್ ಇತ್ತು, ಮೇ ಬಿ ನೀವಿಬ್ರು ಮೀಟ್ ಆದ್ರಿ, ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ರಿ, ಇನ್ನೇನು ಫ್ಯಾಮಿಲಿಗೆ ಹೇಳಬೇಕು ಅಂದ್ಕೊಂಡ್ರಿ, ಆವಾಗಿಂದ ಆ ವ್ಯಕ್ತಿ ತುಂಬಾ ಅವಾಯ್ಡ್ ಮಾಡ್ತಾ ಇರೋವಂಥದ್ದು, ತುಂಬ ದೂರ ಹೋಗ್ತಾ ಇರೋವಂಥದ್ದು ಅಥವಾ ಟೈಮ್ ತಗೋತಾ ಇರೋವಂಥದ್ದು. ಈಗ ನಿಮಗೆ ಈ ವ್ಯಕ್ತಿಯ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ, ಗೊತ್ತಿಲ್ಲದೆ ನೀವು ಪ್ರೀತಿ ಮಾಡಿರುವಂಥದ್ದು. ಈಗ ಟ್ರೈ ಮಾಡ್ತಾ ಇದ್ರೆ ತಿಳ್ಕೊಳ್ಳೋಕ್ಕೆ ಏನಿದೆ ಬ್ಯಾಕ್ಗ್ರೌಂಡ್, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ. ಈ ಕೆಲಸನ ನೀವು ಮುಂಚೆನೇ ಮಾಡಿದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆಗ ಆ ವ್ಯಕ್ತಿ ಬಂದು ನಿಮ್ಮನ್ನ ಎಮೋಷನಲಿ ಲಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮೇ ಬಿ ಆಗಿದ್ದಂತಹ ಕೆಟ್ಟ ಟೈಮಿಂಗ್ ಅಥವಾ ಆಗಿದ್ದಂಥ ಆ ಆ ಟೈಮಲ್ಲಿ ಇದ್ದಂತಹ ಕೆಟ್ಟ ನಿಮ್ಮ ಮನಸ್ಥಿತಿ, ಅಂದರೆ ತುಂಬ ಹರ್ಟ್ ಆಗಿದ್ರಿ ನೀವು ಆ ಟೈಮಲ್ಲಿ. ಈ ವ್ಯಕ್ತಿ ಬಂದು ಅವರ ಮೈಂಡ್ ಥಾಟ್ಸ್ನ ನಿಮ್ಮ ಮೈಂಡಲ್ಲಿ ಹಾಕಿ, ಇದು ಹೀಗಲ್ಲ, ಇದು ಹೀಗೆ, ನೀನು ತಿಳ್ಕೊಂಡಿರೋ ತಪ್ಪು, ಪ್ರೀತಿ ಅಂದರೆ ಹಿಂಗಿರತ್ತೆ ಅಂತ ಅರ್ಥ ಮಾಡಿಸಿದವರು. ಬಟ್ ಈಗ ಪ್ರೀತಿ ಅಂದರೆ ಹಿಂಗ ಅಂತ ಕನ್ಫ್ಯೂಸ್ ಮಾಡ್ತಿರೋದು ಇವರೇನೆ. ಇದರಿಂದ ನಿಮಗೆ ತುಂಬ ಹರ್ಟ್ ಆಗಿದೆ. Letter L K P S Y B M letter apt ಆಗಿ ಇದೆ.
ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ಸಿಂಹ ರಾಶಿ, ಮೀನರಾಶಿ, ಕುಂಭರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿಯಲ್ಲಿ ಇದಾಗಿರಬಹುದು. ಅವ್ರು ಹೇಳ್ತಾ ಇರುವಂಥದ್ದು, ಇತ್ತೀಚೆಗೆ ನಾನು ಬದಲಾಗಿಲ್ಲ, ನೀನು ಬದಲಾಗಿದ್ಯಾ, ಅದಕ್ಕೆ ನೀನು ನನ್ನ ತುಂಬ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ಯಾ, ಬಟ್ ನಾನು ಬದಲಾಗಿಲ್ಲ ಅಂತ. ಬಟ್ ನಿಮ್ಮ ವ್ಯಕ್ತಿ ಇರುವಂಥ ಪ್ರೆಷರಲ್ಲಿ, ಇರುವಂಥ ಸಂದರ್ಭದಲ್ಲಿ ಆದಷ್ಟು ನಿಮ್ಮನ್ನು ದೂರ ಇಡೋದಕ್ಕೇ ಟ್ರೈ ಮಾಡ್ತಾ ಇದ್ದಾರೆ. ಇದು ನಿಮಗೆ ಸಹಿಸ್ಕೊಳ್ಳೋದಕ್ಕಾಗ್ತಿಲ್ಲ ಅಥವಾ ಈ ಒಂದು ಟ್ರೂತ್ನ ನೀವು ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋದಂತೂ ಸತ್ಯ. ಸೊ ಇದು ನಿಮ್ಮ ಪರ್ಸನ್ ರಿಯಲ್ ಥಾಟ್ಸ್ ಅಥವಾ ಈ ಪ್ರೀತಿಯಲ್ಲಿ ಬಂದಂತಹ ರಿಯಲ್ ಫೀಲಿಂಗ್ಸ್ ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.